ಸ್ನೇಹಿತರೆ, ಮಾಯಾಮೃಗದ ವಿಶೇಷ ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಗೆಳೆಯರೇ, ಜಗತ್ತಿನಲ್ಲಿ ಇಂದಿಗೂ ಕೂಡ ಆತ್ಮಹತ್ಯೆಗಳು ಆಗ್ತಿವೆ ಅಂದರೆ ಅದರಲ್ಲಿ ಪ್ರಮುಖ ಕಾರಣ ಪ್ರೇಮ ವೈಫಲ್ಯ ಅಂತ ಹೇಳ್ಬೋದು. ಪ್ರೀತಿ ಪಡೆಯದ ಮನಸ್ಸುಗಳ ಮುಂದೆ ಕಾಣುವ ದಾರಿ ಸಾವು ಒಂದೇ. ಆದರೆ ಮಹಾಭಾರತದ ಸೂತ್ರಧಾರಿ ಕೃಷ್ಣನ ಬದುಕಲ್ಲೂ ಒಂದು ಭಗ್ನ ಪ್ರೇಮವಿದೆ. ಆ ಪ್ರೇಮವನ್ನೇ ನೆನೆದು ಸದಾ ಅಳುತ್ತಿದ್ದರೆ ಕೃಷ್ಣ ಮಹಾಭಾರತದಲ್ಲಿ ಧರ್ಮ ಸಂಸ್ಥಾಪನೆ ಮಾಡೋಕೆ ಆಗ್ತಿರ್ಲಿಲ್ವೇನೋ. ಹುಟ್ಟಿದ ಕೂಡಲೇ ಮಥುರಾಯಿಂದ ಗೋಕುಲಕ್ಕೆ ಬಂದ ಕೃಷ್ಣ ಬೃಂದಾವನವನ್ನು ಸೇರಿರ್ತಾನೆ. ಅಲ್ಲಿ ತನ್ನ ತುಂಟಾಟಗಳಿಂದಲೇ ಗೋಪಿಕೆಯರ ಮನಸ್ಸನ್ನ ಗೆದ್ದಿರ್ತಾನೆ. ಅವನ ಅದ್ಭುತ ಕೊಳಲನಾದಕ್ಕೆ ಮನಸೋಲದವರು ಯಾರು ತಾನೇ ಇದ್ರು? ಬೃಂದಾವನದಲ್ಲಿ ಕೃಷ್ಣ ಇದ್ದಾಗ ರಾಧೆಯ ಮೇಲೆ ಪ್ರೇಮಾಂಕುರವಾಗಿರುತ್ತೆ. ಅವರಿಬ್ಬರ ನಡುವೆ ಇದ್ದದ್ದು ಶುದ್ಧಾತಿಶುದ್ಧ ದಿವ್ಯ ಪ್ರೇಮ. ಈ ಪ್ರೇಮ ಬೃಂದಾವನದ ತುಂಬೆಲ್ಲ ಬೆಳಕಿನಂತೆ ಚೆಲ್ಲಿ ಬಿಟ್ಟಿರುತ್ತೆ. ರಾಧೆ ಮಾನಸಿಕವಾಗಿ ತನ್ನನ್ನು ತಾನು ಕೃಷ್ಣನಿಗೆ ಅರ್ಪಿಸಿಕೊಂಡು ಬಿಟ್ಟಿರ್ತಾಳೆ. ಈ ಗಾಢವಾದ ಪ್ರೇಮ ಆಳವಾಗಿ ಬೇರೂರುತ್ತಿದ್ದ ವೇಳೆಯಲ್ಲಿ ಆತನ ಪ್ರೇಮ ಭಂಗದ ಕ್ಷಣವೊಂದು ಬಂದೇ ಬಿಡುತ್ತೆ. ತನ್ನ ಪ್ರೀತಿಯ ಬಗ್ಗೆ ಕೃಷ್ಣ ತನ್ನ ತಾಯಿಯ ಮುಂದೆ ಹೇಳ್ತಾನೆ. ಆದರೆ ಕೃಷ್ಣನ ತಾಯಿಗೆ ರಾಧೆಯನ್ನು ಕೃಷ್ಣ ಮದುವೆ ಆಗೋದು ಸ್ವಲ್ಪ ಕೂಡ ಇಷ್ಟ ಇರಲಿಲ್ಲ. ಅದು ಅಲ್ಲದೆ ಈಗಾಗಲೇ ಅವಳಿಗೆ ವಿವಾಹ ನಿಶ್ಚಯವಾಗಿತ್ತು. ಯಶೋದೆ ಕೃಷ್ಣನಿಗೆ ರಾಧೆಯನ್ನು ಮದುವೆ ಆಗೋದು ಬೇಡ, ಈಗಾಗಲೇ ಆಕೆಗೆ ಮದುವೆ ನಿಶ್ಚಯವಾಗಿದೆ ಎಂದು ಹೇಳಿಬಿಡ್ತಾಳೆ. ಯಶೋದೆ ಮಾತನ್ನ ಕೇಳದ ಕೃಷ್ಣ ರಾಧೆಯನ್ನ ಬಿಟ್ಟು ಬೇರೆ ಯಾರನ್ನು ಮದುವೆ ಆಗೋಲ್ಲ ಅಂತ ಹೇಳಿ ಹಠ ಹಿಡಿದು ಕೂತ್ ಬಿಡ್ತಾನೆ. ಈ ಸಮಸ್ಯೆಗೆ ಪರಿಹಾರ ಬೇಕೆಂದು ಕೃಷ್ಣನ ತಂದೆ ತಮ್ಮ ಕುಲಗುರುಗಳ ಬಳಿ ಕರೆದುಕೊಂಡು ಹೋಗ್ತಾರೆ. ಗುರುಗಳು ಕೃಷ್ಣನಿಗೆ ಏನೇ ಹೇಳಿದರೂ ಕೂಡ ಕೃಷ್ಣ ಅವರ ಮಾತು ಕೇಳೋಕೆ ಸಿದ್ಧನಿರಲಿಲ್ಲ. ಕೊನೆಗೆ ಕೃಷ್ಣನಿಗೆ ಆಚಾರ್ಯರು ನಿಜ ಹೇಳುವ ಪ್ರಮೇಯ ಬಂದು ಬಿಡ್ತು. ಕೃಷ್ಣ, ನಿನ್ನ ತಂದೆ ತಾಯಿ ಯಶೋಧ ಮತ್ತು ನಂದರಲ್ಲ, ಕಂಸನ ತಂಗಿ ದೇವಕಿಯ ಮಗ ನೀನು. ನಿನ್ನ ಬದುಕು ಗೋವರ್ಧನಗಿರಿಗೆ ಸೀಮಿತವಾಗಬಾರ್ದು. ನಿನ್ನ ತಂದೆ ತಾಯಿಯನ್ನ ಕಂಸ ಸೆರೆಮನೆಯಲ್ಲಿಟ್ಟಿದ್ದಾನೆ. ನೀನು ಸಮಾಜದ ಹಿತವನ್ನ ಕಾಪಾಡಬೇಕು. ನಿನ್ನ ಬರುವಿಕೆಗಾಗಿ ಕಾಯುತ್ತಿರುವ ಜನರ ನಿರೀಕ್ಷೆ ಏನಾಗಬೇಕು ಎಂದು ಹೇಳ್ತಾರೆ. ನೀನು ಮಾಡಬೇಕಾದ ಕರ್ತವ್ಯ ಬಹಳಷ್ಟು ಇದೆ ಎಂದು ಹೇಳಿದರು. ಕೃಷ್ಣನ ಮನಸ್ಸಿನಲ್ಲಿ ಈ ಮಾತುಗಳನ್ನು ಕೇಳುತ್ತಿದ್ದಂತೆ ಆತಂಕದ ಕಾರ್ಮೋಡ ಸೃಷ್ಟಿಯಾಗಿ ಬಿಡ್ತು. ಒಂದೆಡೆ ಆತನ ಮನಸ್ಸು ಕುಸಿದು ಬಿಡ್ತು. ರಾಧೆಗಾಗಿ ಗೋವರ್ಧನಗಿರಿಯಲ್ಲೇ ಇದ್ದು ಬಿಡೋದೆ ಅಥವಾ ನನಗಾಗಿ ಕಾಯುತ್ತಿರುವ ಜನರಿಗೋಸ್ಕರ ಹೋಗೋದೆ ತಿಳಿಯದೆ ಧರ್ಮ ಸಂಕಟದಲ್ಲಿ ಕೃಷ್ಣ ಸಿಲುಕಿ ಹಾಕಿಕೊಂಡು ಬಿಟ್ಟ. ಗೋವರ್ಧನಗಿರಿಗೆ ಬಂದ ಕೃಷ್ಣ ಏಕಾಂತವಾಗಿ ಕೂತು ಬಿಟ್ಟ. ಕೃಷ್ಣ ರಾಧೆಯ ನೆನಪಿನಲ್ಲಿ ಕಣ್ಣೀರು ಹಾಕಿದ್ನ ಅಥವಾ ಇಲ್ವಾ ಅನ್ನೋದು ಆತನಿಗಷ್ಟೇ ಗೊತ್ತು.
ವಿದಾಯಕೂಟ ಏರ್ಪಡಿಸಿದ್ದ ಕೃಷ್ಣ ರಾಧೆಯನ್ನ ಬಿಗಿದಪ್ಪಿದ. ಆಕೆಯ ಕಣ್ಣಲ್ಲಿ ಧಾರಾಕಾರವಾಗಿ ಕಣ್ಣೀರು ಹರಿಯುತ್ತಿತ್ತು. ಆಕೆಯ ನೆನಪಿಗೋಸ್ಕರ ಕೊಳಲಿನ ದಿವ್ಯನಾದವನ್ನೇ ನಿಲ್ಲಿಸಿಬಿಡ್ತಾನೆ. ಕೃಷ್ಣ, ನೀನು ನನ್ನನ್ನು ಮದುವೆ ಆಗೋಲ್ವಾ ಅಂತ ಹೇಳಿ ದುಃಖದಿಂದ ರಾಧೆ ಕೇಳ್ತಾಳೆ. ಕೃಷ್ಣ, ರಾಧೆ ನೀನೇ ನಾನು, ನಾನೇ ನೀನು ಆಗಿರುವಾಗ ಮದುವೆ ಆಗೋಕೆ ಹೇಗೆ ತಾನೇ ಸಾಧ್ಯ ಅಂತ ಹೇಳಿ ಕೃಷ್ಣ ರಾಧೆಗೆ ಹೇಳ್ತಾನೆ. ಕೊನೆಗೆ ರಾಧೆಯ ಅಂತರಂಗದ ಮನಸ್ಸು ತೆರೆದುಕೊಂಡು ಬಿಡುತ್ತೆ. ಕೃಷ್ಣನ ಏಳಿಗೆಯನ್ನೇ ಬಯಸಿದ ರಾಧೆ ತನ್ನ ಕಣ್ಣಲ್ಲಿ ನೀರನ್ನು ತುಂಬಿಕೊಂಡು ಕೃಷ್ಣನನ್ನ ಬೀಳ್ಕೊಡ್ತಾಳೆ. ಕೃಷ್ಣನು ಏರ್ಪಡಿಸಿದ್ದ ವಿದಾಯಕೂಟವು ಕಳೆದ ಸ್ವಲ್ಪ ದಿನದಲ್ಲಿಯೇ ರಾಧೆಯ ಮದುವೆ ಏರ್ಪಡುತ್ತೆ. ರಾಧೆ ಅಗ್ನಿಯನ್ನು ಸುತ್ತುವಾಗ ರಾಧೆಯ ಕಣ್ಣಲ್ಲಿ ನೀರು ಧುಮುಕುತ್ತಿರುತ್ತೆ. ಇತ್ತ ಕೃಷ್ಣ ಆ ಮದುವೆಗೆ ಬಂದಿರ್ತಾನೆ. ರಾಧೆಯನ್ನ ಮತ್ತೊಬ್ಬರು ಮದುವೆ ಆಗುತ್ತಿರುವುದನ್ನ ಕಂಡ ಕೃಷ್ಣ ಕಣ್ಣೀರನ್ನ ಹಾಕುತ್ತಾ ಮದುವೆಯ ನಾದಸ್ವರದಿಂದ ದೂರ ಬಂದು ಬಿಡ್ತಾನೆ. ಆತನ ಎದೆಯಲ್ಲಿದ್ದ ನೋವು ಪ್ರಾಯಶಃ ಇಂತಹ ಸನ್ನಿವೇಶವನ್ನು ಅನುಭವಿಸಿರುವ ಇಂದಿನ ಯುವಕರಿಗೆ ಮಾತ್ರವೇ ತಿಳಿದಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಪ್ರೆಸ್ ಮಾಡಿ.